ತುಂಬಾ ಜನ ಕೇಳ್ತಾ ಇದ್ರು ಎಲ್ಲಿ ನಮ್ಮ ಮಹೇಂದ್ರ ಹೇಗಿದ್ದಾನೆ ಅಂತ. ನೋಡ್ತಾ ಇರ್ಬೋದು, ನಮ್ಮ ಮಹೇಂದ್ರ ಬಳ್ಳೆ ಕ್ಯಾಂಪ್ ನಲ್ಲಿ ಆರಾಮಾಗಿ ಸ್ವಚ್ಛಂದವಾಗಿದ್ದಾನೆ. ಚನ್ನಪಟ್ಟಣಗೆ ಅಂತ ಕಾರ್ಯಾಚರಣೆಗೆ ಕರ್ಕೊಂಡ್ ಬರ್ತಾರೆ ಡಿಸೆಂಬರ್ ತಿಂಗಳಿನಲ್ಲಿ. ಬಟ್ ಅಲ್ಲಿ ಮದ ಜಾಸ್ತಿ ಆಯ್ತು ಅಂತ ಇಮಿಡಿಯೇಟ್ ಆತ ವಾಪಸ್ ಅಂದ್ರೆ ತನ್ನ ಒಂದು ಕ್ಯಾಂಪ್ ಬಳ್ಳೆ ಕ್ಯಾಂಪ್ಗೆ ಹೊರಟು ಹೋಗ್ತಾನೆ. ಸೊ ಹೀಗಾಗಿ ಮದ ಸ್ವಲ್ಪ ಇದೆಯಂತೆ, ಆದ ಕಾರಣ ಎಲ್ಲೂ ಕೂಡ ಆತನ ಎಲ್ಲೂ ಕೂಡ ಕರ್ಕೊಂಡ್ ಬರ್ತಾ ಇಲ್ಲ, ಕಾರ್ಯಾಚರಣೆಗೂ ಕೂಡ ಬಳಸ್ಕೋತಾ ಇಲ್ಲ. ಇನ್ನೇನಿದ್ರು ಆತನನ್ನ Dasara ದಲ್ಲಿ ನೋಡ್ಬೋದು. ಎಸ್, Dasara ಗೆ ಖಂಡಿತವಾಗಿಯೂ ಕೂಡ ಈ ವರ್ಷ ಕೂಡ ಮಹೇಂದ್ರ ಎಂಟ್ರಿ ಕೊಡ್ತಾನೆ. ಫ್ಯೂಚರ್ ಕ್ಯಾಪ್ಟನ್ ಅಂತಾನೆ ಹೇಳ್ಬೋದು ಮಹೇಂದ್ರನನ್ನ. ಮಹೇಂದ್ರನನ್ನ ತುಂಬಾ ಜನ ನೋಡ್ಬೇಕು ಅಂತ ವೆಯ್ಟ್ ಮಾಡ್ತಿರ್ತಾರೆ. ಸೊ ಅವರೆಲ್ಲರೂ ಕೂಡ Dasara ತನಕ ವೆಯ್ಟ್ ಮಾಡ್ಲೇಬೇಕು. ಮತ್ತಿಗೋಡು ಕ್ಯಾಂಪ್ ನಲ್ಲಿ ಇದ್ದಂತ ಟೈಮ್ ಆರಾಮಾಗಿ ನೋಡ್ಕೊಂಡ್ ಬರ್ಬೋದಾಗಿತ್ತು. ಸೊ ಅಲ್ಲಿ ಟಿಕೆಟ್ ಕೊಡ್ಬೋದು, ಟಿಕೆಟ್ ತಗೊಂಡು ಒಳಗಡೆ ಹೋಗಿ ಒಂದ್ ಒಂದು ಒಂದು ಒಂದೂವರೆ ಗಂಟೆ ಆರಾಮಾಗಿ ನೋಡ್ಕೊಂಡ್ ಬರ್ಬೋದಾಗಿತ್ತು. ಬಟ್ ಈಗ ಆ ರೀತಿ ಅವಕಾಶ ಇಲ್ಲ. ಯಾಕಂದ್ರೆ ಮತ್ತಿಗೋಡಿಂದ ಟ್ರಾನ್ಸ್ಫರ್ ಆಗಿ ಬಳ್ಳೆ ಕ್ಯಾಂಪ್ಗೆ ಹೊರಟೋದ ಮಹೇಂದ್ರ. ಅಲ್ಲಿ ಲಕ್ಷ್ಮಿ ಕೂಡ ಇರ್ತಾಳೆ. ಸೊ ಎರಡು ಆನೆಗಳು ತುಂಬಾ ಚೆನ್ನಾಗಿ ಆರೋಗ್ಯವಾಗಿದ್ದಾವೆ. ಅಲ್ಲಿ ನೋಡ್ಕೊಳ್ಳೋರು ಕೂಡ ತುಂಬಾ ಚೆನ್ನಾಗಿದ್ದಾರೆ. ಇನ್ನ ವಿನು ಅವರು ಜಮೇದಾರ್ ಆಗಿದ್ದಾರೆ, ಅವರು ಕೂಡ ಟೇಕ್ ಕೇರ್ ಮಾಡ್ತಾ ಇದ್ದಾರೆ. ಸೊ ಇವರ ಒಂದು ಸುಭರ್ತಿಯಲ್ಲಿ ಚೆನ್ನಾಗಿ ಮಹೇಂದ್ರ ಕೂಡ ಇದ್ದಾನೆ, ಆರೋಗ್ಯವಾಗಿದ್ದಾನೆ. ಮದವು ಕೂಡ ಸ್ವಲ್ಪ ಇದೆ ಅಂತೆ. ಕಾಡಿಗೆ ಬಿಡ್ತಾರೆ, ನಂತರ ಕರ್ಕೊಂಡ್ ಬರ್ತಾರೆ, ಅಲ್ಲೇ ಊಟವನ್ನ ಮಾಡಿಸುವಂತದ್ದು ಎಲ್ಲವೂ ಕೂಡ ಅಷ್ಟೇನೆ. ಮಹೇಂದ್ರನನ್ನ ಟೇಕ್ ಕೇರ್ ಮಾಡಕ್ಕೆ ಅಲ್ಲಿ ಸುಮಾರು ಒಂದು ಮೂರರಿಂದ ನಾಲ್ಕು ಜನ ಇದ್ದಾರೆ. ಮಾವುತ ಮತ್ತೆ ಕಾವಡಿ ಜೊತೆಗೆ ಇನ್ನ ಬೇರೆ ಬೇರೆ ಹೆಲ್ಪರ್ಸ್ ಕೂಡ ಇರ್ತಾರೆ. ಸೊ ಯಾಕೆಂದ್ರೆ ಅಭಿ ಅಭಿಮಾನಿಗಳು ತಾನೇ ಹೇಳ್ಬೋದು. ಯಾಕೆಂದ್ರೆ ಮಹೇಂದ್ರನನ್ನ ಕಂಡ್ರೆ ತುಂಬಾ ಜನರಿಗೂ ಇಷ್ಟ. ಈಗ Arjuna ನ ಜಾಗವನ್ನ ತುಂಬಿರುವಂತದ್ದು ಮಹೇಂದ್ರ. ಮಹೇಂದ್ರ ಸೊ ಹೀಗಾಗಿ ಮಹೇಂದ್ರನನ್ನ ಕಂಡ್ರೆ ಎಲ್ರಿಗೂ ಕೂಡ ಇಷ್ಟ. ಮಹೇಂದ್ರ ಜಾಗ ಆ ಬಹಳಷ್ಟು ರೀತಿಯಲ್ಲಿ ಕೂಡ ಅಂದ್ರೆ Arjuna ಹೋದ್ಮೇಲೆ ಯಾರು ಇರ್ತಾರೆ, ಮಹೇಂದ್ರ ಬರ್ತಾನ ಅಂತ ತುಂಬಾ ಜನರಿಗೆ ಗೊಂದಲವಿತ್ತು, ಕುತೂಹಲವೂ ಕೂಡ ಇತ್ತು. ಅದೇ ರೀತಿ ಮಹೇಂದ್ರ ಬಂದ, ಸ್ವಲ್ಪ ಜನ ಬರಲ್ಲ ಅಂದ್ಕೊಂಡಿದ್ರು. ಬಟ್ ಮಹೇಂದ್ರ ಬಂದು ಬಳ್ಳೆಯಲ್ಲಿ ಆರಾಮಾಗಿ ಸ್ವಚ್ಛಂದವಾಗಿದ್ದಾನೆ, ಎಲ್ರಿಗೂ ಕೂಡ ಇಷ್ಟ ಆಗಿದ್ದಾನೆ. ಬಳ್ಳೆ ಕ್ಯಾಂಪ್ ಖಾಲಿ ಆಗ್ಬಿಟ್ಟಿತ್ತು, ಆಗ ಬಂದಿದ್ದೆ ನಮ್ಮ ಮಹೇಂದ್ರ. ಮಹೇಂದ್ರನನ್ನ ನೋಡ್ಬೇಕು ಅಂದ್ರೆ ಬಟ್ ದೂರದಿಂದ ನೋಡ್ಬೋದು, ಮಹೇಂದ್ರ ಕಾಣಿಸ್ತಾನೆ ದೂರದಿಂದ ಬಳ್ಳಿ ಕ್ಯಾಂಪ್ ನಲ್ಲಿ. ಅಲ್ಲಿ ಯಾಕೆಂದ್ರೆ ಅಲ್ಲಿ ವಿಡಿಯೋ ಮಾಡೋಕ್ಕೆಲ್ಲ ಪರ್ಮಿಷನ್ ಇರೋದಿಲ್ಲ. ಸೊ ಅಲ್ಲಿಗೆ ಎಂಟ್ರಿ ಕೂಡ ಇರೋದಿಲ್ಲ, ಮತ್ತೆ ಅಲ್ಲಿ ವಿಸಿಟರ್ಸ್ ಕೂಡ ಹೋಗೋ ಹಾಗಿಲ್ಲ. ಯಾಕೆಂದ್ರೆ ಅದು ಯಾವುದೇ ರೀತಿ ಮತ್ತಿಗೋಡ್ ತರ ದುಬಾರೆ ತರ ಏನು ಅಲ್ವಲ್ಲ. ಸೊ ಹೀಗಾಗಿ ಅಲ್ಲಿ ಕೇವಲ ಎರಡು ಆನೆಗಳಿರೋದು, ಅದು ಅಲ್ಲಿಗೆ ಅಂತ ಇಟ್ಕೊಂಡಿರುವಂತದ್ದು ಮಹೇಂದ್ರ. ಸೊ ಈಗ ಕಾರ್ಯಾಚರಣೆಗೆ ಎಲ್ಲೂ ಕೂಡ ಕರ್ಕೊಂಡು ಹೋಗಲ್ಲ, ಕೇವಲ Dasara ದಲ್ಲಿ ನೆಕ್ಸ್ಟ್ ಭಾಗಿಯಾಗುವಂತ ಆನೆ ಅದುವೇ ಮಹೇಂದ್ರ. ಅಲ್ಲಿ ತನಕ ವೇಟ್ ಮಾಡ್ಬೇಕು. ಮಹೇಂದ್ರನನ್ನ ನೋಡ್ಬೇಕು ಅಂತ ತುಂಬಾ ಜನ ಅನ್ಕೊಂಡ್ರು, ಬಟ್ ಅದು ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ಅಲ್ಲಿ ಮತ್ತಿಗೋಡ್ನಿಂದ ಬ ಇದಕ್ಕೆ ಬಳ್ಳೆಗೆ ಶಿಫ್ಟ್ ಆದ್ಮೇಲೆ ತುಂಬಾನೇ ಕಷ್ಟ ಮಹೇಂದ್ರನ ನೋಡೋದು. ಅವಾಗವಾಗ ಮುಂಚೆ ಎಲ್ಲ ಮತ್ತಿಗೋಡ್ಗೆ ಹೋದಾಗೆಲ್ಲ ಮಹೇಂದ್ರನ ನಾನು ನೋಡ್ಬೋದಾಗಿತ್ತು, ಬಟ್ ಈಗ ಅದು ಸಾಧ್ಯವಾಗೋದಿಲ್ಲ. ನೋಡ್ತಿರ್ಬೋದು ಯಾವ ರೀತಿ ಇದ್ದಾನೆ ಮಹೇಂದ್ರ ಅಂತ, ಆರಾಮಾಗಿ ತಿರ್ಗಾಡ್ಕೊಂಡಿದ್ದಾನೆ. ಈ ಸತಿ Dasara ದಕ್ಕೂ ಕೂಡ ಭಾಗಿಯಾಗ್ತಾನೆ. ಲಾಸ್ಟ್ ಟೈಮ್ Dasara ದಲ್ಲಿ ಒಳ್ಳೆ ಹೆಸರು ಮಾಡಿದ ಮಹೇಂದ್ರ, ಎಷ್ಟೊಂದು ಜನ ಮಹೇಂದ್ರನ ನೋಡ್ಬೇಕು ಅಂತ ಉಳ್ಕೊಂಡೆಲ್ಲ ಬರೋರು. ಸೊ ಆ ರೀತಿ ಮತ್ತೆ ಈತನಿಗೂ ಕೂಡ ಮರಳುಮೂಟೆ ಟ್ರೈನಿಂಗ್ ಆಗಿರ್ಬೋದು, ಮರದ ಅಂಬಾರಿ ಟ್ರೈನಿಂಗ್ ಆಗಿರ್ಬೋದು, ಸೊ ರೀತಿ ಎಲ್ಲ ಕೂಡ ಮಾಡ್ತಾ ಇದಾರೆ. ಫ್ಯೂಚರ್ ನಲ್ಲಿ ಮಹೇಂದ್ರನಿಗೂ ಕೂಡ ಒಂದು ಕ್ಯಾಪ್ಟನ್ ಆಗುವಂತ ಸಾಧ್ಯತೆ ಇದೆ. ಮತ್ತೆ ಕಾರ್ಯಾಚರಣೆ ಅಂತ ಬಂದ್ರೆ ಮಹೇಂದ್ರ ನೆಕ್ಸ್ಟ್ ಲೆವೆಲ್ ಇದ್ದಾನೆ. ಎಳ್ಕೊಂಡ್ ಬರೋದು, ಮತ್ತೆ ಅಲ್ಲಿ ಆ, ಕಾಡಾನೆ ಜೊತೆ ಏನಾದ್ರು ಫೈಟ್ ಆದ್ರೆ ಮಾಡುವಂತದ್ದು ಎಲ್ಲವೂ ಕೂಡ ಅಷ್ಟೇನೆ. ನೀವೀಗ ನೋಡ್ತಾ ಇರ್ಬೋದು ಸಣ್ಣಪ್ಪ ಮಹೇಶ್ ಅವರ ಮನೆ. ಸೊ ಅಲ್ಲಿ ಅವರ ತಂದೆ ಆನೆ ಮೇಲೆ ಅಂದ್ರೆ Arjuna ನ ಮೇಲೆ ಕುತ್ಕೊಂಡಿರ್ತಾರೆ. ಅವರ ಮನೆಯಲ್ಲಿ ಈ ರೀತಿ ಒಂದು ದೊಡ್ಡದಾಗಿರುವಂತಹ ಫೋಟೋ ಕೂಡ ಇದೆ. ಆ, ಮಾಸ್ತಿ, ದೊಡ್ಡ ಮಾಸ್ತಿ ಅಂತ ಇವರು. ಸೊ ಇವರ ಒಂದು ಫೋಟೋ ಯಾವ ರೀತಿ ಇದೆ ಅಂತ ನೋಡ್ತಿರ್ಬೋದು. ಬಹಳಷ್ಟು ಭಾವುಕ ಆಗತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ. Arjuna ನಮ್ಮ ಜೊತೆಗೆ ಇರ್ಬೇಕಾಗಿತ್ತು. Arjuna ನ ನಾವು ಈಗ್ಲೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಮಿಸ್ ಮಾಡ್ಕೊಳ್ತೇವೆ. ಎಲ್ರಿಗೂ ಕೂಡ ಗೊತ್ತಿದೆ Arjuna ಎಷ್ಟು ಹೆಸರು ಮಾಡಿದ್ದ, ಯಾವ ರೀತಿ ಏನಾಯ್ತು ಅಂತ. ಇನ್ನ ಬಳ್ಳೆಯಲ್ಲೂ ಕೂಡ Arjuna ನ ಒಂದು ದೊಡ್ಡ ಸ್ಟ್ಯಾಚು ಪ್ರತಿಮೆಯನ್ನು ಕೂಡ ರೆಡಿ ಮಾಡ್ತಾ ಇದಾರೆ. ಇನ್ನ ಕೂಡ ಕಂಪ್ಲೀಟ್ ಆಗಿಲ್ಲ, ವರ್ಕ್ ಇನ್ ಪ್ರೋಗ್ರೆಸ್ ಅಂತ ಹೇಳ್ಬೋದು. ಆ, ಈ ಕಡೆ ಸಕಲೇಶ್ಪುರ ಯಸಳೂರ್ ಭಾಗದಲ್ಲಿ ಅಲ್ಲಿ ಕೂಡ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಕೆಲಸ ಮುಗ್ದಿದೆ, ಇನ್ ಟೆನ್ ಪರ್ಸೆಂಟ್ ಕೆಲಸ ಬಾಕಿ ಇದೆ. ಇಲ್ಲೂ ಕೂಡ ಇನ್ನೊಂದು ಸಿಕ್ಸ್ಟಿ ಪರ್ಸೆಂಟ್ ಕೆಲಸ ಮುಗ್ದಿದ್ದು ಫಾರ್ಟಿ ಪರ್ಸೆಂಟ್ ಕೆಲಸ ಬಾಕಿ ಇದೆ. ನೋಡ್ತಿರ್ಬೋದು ಸುತ್ತಲೂ ಕಾಂಪೌಂಡ್ ಎಲ್ಲ ಕೂಡ ಹಾಕಿದ್ದಾರೆ. ಮತ್ತೆ ಆನೆಯನ್ನು ಕೂಡ ಆ, ನಿಲ್ಸಿದ್ದಾರೆ ಸ್ಟ್ಯಾಚುನ. ಅತಿ ಶೀಘ್ರದಲ್ಲಿ ಸ್ಥಾಪನೆಯನ್ನು ಕೂಡ.